Hi friends, welcome back to my YouTube channel DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಬುಧವಾರದ ವಿಡಿಯೋ ಆಗಿರುತ್ತೆ, ಬುಧವಾರದ ನನ್ನ ಮಿನಿ ವ್ಲಾಗ್. ಸೊ ಇವತ್ತಿನ ತಿಂಡಿಗೋಸ್ಕರ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಮಕ್ಕಳು ಲಂಚ್ ಬಾಕ್ಸು ಕೂಡ ಚಿತ್ರಾನ್ನನೇ. ನೆಕ್ಸ್ಟು ದೇವರಿಗೆ ಪ್ರಸಾದ ಮಾಡೋಣ ಅಂತ ಅಂದ್ಬಿಟ್ಟು ಅವಲಕ್ಕಿ ಮತ್ತು ಬಾಳೆಹಣ್ಣಿಂದ ರಸಾಯನ ಮಾಡ್ಕೊಂಡಿದ್ದೀನಿ. ಇವತ್ತು ಸಂಕಷ್ಟ ಚತುರ್ಥಿ ಇರೋದ್ರಿಂದ ಪೂಜೆ ಮಾಡಬೇಕು. ಆದ್ದರಿಂದ ದೇವ್ರ ಸಾಮಾನೆಲ್ಲ ಬೆಳಗ್ಬಿಟ್ಟು ಒರೆಸ್ಬಿಟ್ಟು ಫೋಟೋನೆಲ್ಲ ಒರೆಸಿ ಕುಂಕುಮ ಇಟ್ಟು ಈ ರೀತಿ ರೆಡಿ ಮಾಡಿದ್ದೀನಿ. ದೇವರನ್ನು ಗಣೇಶನಿಗೆ ಗರಿಕೆ ಕೂಡ ಇಟ್ಟು, ಹಾಗೆ ಮನೆಯಲ್ಲೇ ಬಾಳೆಹಣ್ಣಿತ್ತು, ಅದನ್ನು ಫೋಟೋ ಹತ್ರ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ. ಇನ್ನೂ ದೀಪ ಹಚ್ಚಿಲ್ಲ, ರೆಡಿ ಮಾಡಿಟ್ಟಿದ್ದೀನಿ. ನಮ್ಮ ತೋಟದೇ ಹೂವು ಇತ್ತು, ಸ್ಫಟಿಕ ಹೂವು ಕುಯ್ಕೊಂಡು ಬಂದಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಸಾವಂತಿಗೆ ಇತ್ತು, ಎರಡನ್ನೂ ತಂದಿದ್ದೆ. ಎರಡನ್ನೂ ಹಾಕಿ ಸಿಂಪಲ್ಲಾಗಿ ಇವತ್ತಿನ ಸಂಕಷ್ಟ ಅರಾ ಚತುರ್ಥಿಯ ಪೂಜೆ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆಲ್ಲ ರೆಡಿ ಮಾಡಿ ಈ ಹೊಸ್ಲೆಲ್ಲ ರೆಡಿ ಮಾಡಿದ್ದೀನಿ. ಹೊಸ್ಲು ತೊಳೆದು ರಂಗೋಲಿ ಹಾಕಿ ಬಾಗ್ಲಲ್ಲೊಂದು ರಂಗೋಲಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮೇನ್ ಬಾಗ್ಲೆಲ್ಲ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ತುಳಸಿ ಗಿಡದ ಹತ್ರನೂ ಕೂಡ ರಂಗೋಲಿ ಹಾಕ್ಕೊಂಡಿದ್ದೀನಿ. ಬೆಳಿಗ್ಗೆನೇ ಮ ಬಟ್ಟೆ ಎಲ್ಲ ಒಗ್ದಿದ್ದೀನಿ. ಬುಧವಾರ ಆಗಿರೋದ್ರಿಂದ ಯೂನಿಫಾರ್ಮ್ಸ್ ಎಲ್ಲ ಇರುತ್ತೆ, ಅದರಿಂದ ಇನ್ನೂ ಸ್ವಲ್ಪ ಬಟ್ಟೆ ಇದೆ, ಆಮೇಲೆ ಒಗ್ಕೋಬೇಕು. ಹಾಗೆ ದೇವ್ರ ಪೂಜೆ ಕೂಡ ಮಾಡ್ಕೊಂಡಿದ್ದೀನಿ. ದೀಪ ಹಚ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡೆ ಸಿಂಪಲ್ಲಾಗಿ. ಇವತ್ತು ಕೂಡ ಪೂಜೆ ಎಲ್ಲ ಮಾಡಾದ್ಮೇಲೆ ಮನೆ ಹತ್ರ ಹೋಗಬೇಕು. ಆದ್ದರಿಂದ ಮನೆ ಹತ್ರ ಹೋಗಬೇಕು, ಅಲ್ಲಿ ಏನು ಕೆಲಸ ಮಾಡ್ತಿದ್ದಾರೋ ನೋಡಬೇಕು. ಅವ್ರಿಗೂ ಕೂಡ ಟೀಗೆಲ್ಲ ಮಾಡಿಕೊಡ್ಬೇಕು, ಟೀ ಕಾಫಿ ಎಲ್ಲ. ಆದ್ದರಿಂದ ಎಲ್ಲ ಕೆಲಸ ಮುಗಿಸಿ ನಾನು ಮನೆ ಹತ್ರ ಹೋಗಿದ್ದೀನಿ. ಬಾಕ್ಸ್ ಹೊಡೆಯೋ ಕೆಲಸ ಆಗ್ತಾಯಿದೆ. ಅದ್ರ ಜೊತೆಗೆ ತೊಟ್ಟಿಗೆ ಕಬ್ಬಣ ಕಟ್ಟಿರಲಿಲ್ಲ, ಅದನ್ನು ಕಬ್ಬಣ ಕೂಡ ಕಟ್ತಾಯಿದ್ದಾರೆ. ಇವರಿಗೆಲ್ಲ ಟೀ ಮಾಡ್ಕೊಂಡು ಮನೆಯಿಂದಲೇ ತೊಗೊಂಡೋಗಿದ್ದೆ. ಟೀ ಕೊಟ್ಟಮೇಲೆ ಬಿಸಿಲು ಸ್ವಲ್ಪ ಜಾಸ್ತಿ ಇತ್ತು, ಜ್ಯೂಸು ಕೂಡ ಮಾಡಿಕೊಟ್ಟಿದ್ವಿ. ಊಟಕ್ಕೆ ನಾವು ಒಪ್ಕೊಂಡಿಲ್ಲ, ಊಟಕ್ಕೆ ಊಟ ಅವರೇ ತರ್ತಾರೆ, ಮೇಸ್ತ್ರಿ ಇರ್ತಾರಲ್ಲ ಅವರೇ ತಂದು ಕೊಡ್ತಾರೆ ಮಧ್ಯಾಹ್ನಕ್ಕೆ ಊಟಕ್ಕೆ. ನಾವೇನಿದ್ರು ಟೀ ಎರಡು ಟೈಮ್ ಟೀ ಕೊಡ್ತೀವಿ. ಜಾಸ್ತಿ ಬಿಸಿಲಿತ್ತು ಅಂದರೆ ಜ್ಯೂಸ್ ತಂದು ಕೊಡ್ತೀವಿ. ನೋಡಿ, ಈಗ ಬಾಕ್ಸ್ ಹೊಡೆದಿದ್ದಾರಲ್ಲ, ಇದಕ್ಕೆಲ್ಲನೂ ಸಿಮೆಂಟು, ಜಲ್ಲಿ, ಡಸ್ಟು ಎಲ್ಲವನ್ನು ಕಲಸಿ ಇದರಲ್ಲಿ ಹಾಕ್ತಾರೆ. ಮತ್ತು ನಮ್ಮನೆ ನಮ್ಮ ಯಜಮಾನ್ರಿದ್ದಾರಲ್ಲ, ಅವ್ರ ಅಣ್ಣನ ಮಗ ರಾಜೇಶನು ಕೂಡ ತೊಟ್ಟಿಗೆ ಕಂಬಿ ಕಟ್ತಾ ಇದ್ದಾನೆ. ಕಬ್ಬಣದ ಕೆಲಸ ಚೆನ್ನಾಗಿ ಮಾಡ್ತಾನೆ. ಯಾರಿಗಾದ್ರೂ ಬೇಕಾದರೆ ಹೇಳಿ, ವೀಡಿಯೋದಲ್ಲಿ ಕಮೆಂಟ್ ಮಾಡಿ, ಫೋನ್ ನಂಬರೆಲ್ಲ ಹಾಕ್ತೀನಿ. ಕಬ್ಬಣದ ಕೆಲಸ ಇದ್ದರೆ ರಾಮನಗರ, ಚನ್ನಪಟ್ಟಣ, ಕನಕಪುರ ಈ ಸೈಡು ಕಬ್ಬಣದ ಕೆಲಸ ಏನಾದರೂ ಇದ್ದರೆ ಹೇಳಿ, ಬಂದು ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ನನ್ನ ತಮ್ಮನೂ ಕೂಡ ಮನೆಗೆ ಬಂದಿದ್ದ, ಹಾಗೆಯೇ ನನ್ನ ಕೂಡ ಕರ್ಕೊಬಂದು ಮನೆ ಹತ್ರ ಬಿಟ್ಟಿದ್ದಾನೆ. ನೆಕ್ಸ್ಟು ಆಳುಗಳಿಗೆಲ್ಲ ಇದು ಬಾಣಲಿ ತಂದು ಕೊಡಬೇಕು. ಬಾಣಲಿ ಇರಲಿಲ್ಲ, ಅವನು ಹೋಗಿ ಬಾಣಲಿ ತಗೊಬಂದು ಕೊಟ್ಟ. ರಾಜೇಶ ಕಬ್ಬಣದ ಕೆಲಸ ಮಾಡ್ಕೋತಿದ್ದ. ಇದಕ್ಕೆಲ್ಲನೂ ಇವತ್ತು ಸಿಮೆಂಟ್ ಹಾಕ್ತಾರೆ. ಇವತ್ತೆಲ್ಲ ನೈಟು ಒಂಬತ್ತು ಗಂಟೆ ಹತ್ತು ಎಂಟು ಗಂಟೆ ಹಾಗೆ ಆಗುತ್ತೆ. ಇಷ್ಟಕ್ಕೆಲ್ಲ ಪೂರ್ತಿ ಬ್ರೆಡ್ ತಟ್ಟಿ ಸಿಮೆಂಟ್ ಹಾಕೋದಕ್ಕೆ. ಕಬ್ಬಣ ಯಾವ ರೀತಿ ಕಟ್ತಾ ಇದ್ದಾರೆ ಅಂತ ನೋಡಿ.
Take me back to California. I Wanna go back to twenty eighteen. I wanna go back to when I was happy. So take me back to California, please. Take me back.
ಸಂಜೆವರೆಗೂ ಕೂಡ ಕೆಲಸ ಮಾಡೋ ಹತ್ರನೇ ಇರ್ತೀನಿ. ಅವ್ರಿಗೆ ಟೀ ಕಾಫಿ ಮಾಡಿಕೊಟ್ಟು ನೆಕ್ಸ್ಟು ಸಂಜೆ ಆಯಿತು, ಮನೆಗೆ ಬಂದೆ. ನುಗ್ಗೆಕಾಯಿ ಇತ್ತು, ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಬೇಳೆ ಎಲ್ಲ ಹಾಕಿ ನುಗ್ಗೆಕಾಯಿ sambar ಮಾಡಿಕೊಂಡೆ.
Take me back to that time.
ಅದ್ರ ಜೊತೆಗೆ ಅನ್ನ ಮತ್ತು ಮುದ್ದೆ. ಮನೆಗೆ ಬಂದಮೇಲೆ ಮಾಮೂಲಿ ಕೆಲಸಗಳು ಇದ್ದೇ ಇರುತ್ತೆ, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಅದೆಲ್ಲ ಮುಗಿಸ್ಕೊಂಡು ಅಡುಗೆ ಕೂಡ ಮಾಡಿಕೊಂಡು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಬಾಕ್ಸ್ಗಳೆಲ್ಲ ಇರುತ್ತಲ್ಲ ಊಟದ boxes ಎಲ್ಲ ತೊಳೆದಿಟ್ಟಿದ್ದೀನಿ.
One good friend was in my life. California seems so far away from me, from me, from me.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you so much video ನೋಡಿದ್ದಕ್ಕೆ ಧನ್ಯವಾದಗಳು.